ಏನೋ ತಂದಿಲ್ಲ C C camera ಮತ್ತ.
C C camera ಅಂತ ತೋರಿ. ಆ ಗಿರಿಗಿರಿ ಮಾಡ್ತಾನ ನೋಡ್ರಿ ಅವ್ನು, ಕಡಿಮೆ ಒಟ್ಟ ಕೊಡಬಾರ್ರಿ ಅವಂಗ.
ಪಾವ್ ಕಿಲೋ ಅದಾವ, ಮೂವತ್ತು ರೂಪಾಯಿ ಅರ್ಧ ಕಿಲೋ ಅದಾವ. ನಾ ಹತ್ತು ರೂಪಾಯಿ ಕಾಸ್ತೇನೆ ಅವ್ನು.
ಯಾಕೆ ಬೇ ಮಳಿ ಸಂಬಂಧ ಇಲ್ಲ ಏನ ಹಂಗ ಇಲ್ಲ?
ಕೊಟ್ಟಿರಿ ತೆಂಗಿನಕಾಯಿ.
ಹಾಂ, ವಾರ ವಾರದಾಗಿಲ್ಲ.
ಇಲ್ಲ ಇಲ್ಲ.
ಮಂಗಳವಾರಕ್ಕೊಮ್ಮೆ ಹಚ್ಚಿದ್ರೆ ನಡಿತೈತಿ ನಿಮ್ದು?
ನಡಿತೈತ್ರಿ, ಆದ್ರೆ ಏನ್ ಮಾಡ್ಬೇಕ್ರಿ ಬಡವ್ರು ಬಾಳೆ.
ಜೋಳ ಹೆಂಗ್ ಬೇಮ್ಮ?
ಎರಡ್ನೂರು ರೂಪಾಯಿ.
ಹೊಲ್ದಾಗ ಬೆಳೆದು ಏನು?
ಹೆಂಗ ಐತಪ್ಪ ಕಾಯಿಪಲ್ಲೆ ಅದು?
ಕಾಯಿಪಲ್ಲೆ ರೇಟ್ ಫುಲ್ ಕಡಿಮೆ ಐತಿ ನಾವು, ಮಳೆ ಆಗಿ ಜಾಸ್ತಿ ಆಗ್ಬಿಟ್ಟೈತಿ.
ಯಾವ್ದು ಕಡಿಮೆ ಐತಿ?
ಸಾಲಿ ಕಲ್ಯಾರ ಅಲ್ಲಿ ನೀವು
ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದ.
ಬರ್ತೈತಿ ಇನ್ನೂ ಎರಡು ದಿವ್ಸ ಬಿಟ್ಟೆ.
ವಾರ್ತಾದಾಗ ನೋಡ್ಬೇಕನ?
ವಾರ್ತಾ ಅಲ್ಲ, ಯೂಟ್ಯೂಬ್ ಯೂಟ್ಯೂಬ್.
ಆ ಮೊಬೈಲ್ನ್ಯಾಗ ದೊಡ್ಡ ಮೊಬೈಲ್ನ್ಯಾಗ ನೋಡ್.
ಹ್ಞೂ, ಮೊಬೈಲ್ನೇ ಬರ್ತೈತಲ್ಲ. ಇಪ್ಪತ್ತು
ಏನೋ ತಂದಿಲ್ಲ C C camera ಮತ್ತ.
C C camera ಅಂತ ತೋರಿ. ಕಡಿಮೆ ಮಾಡ್ತೀರೇನ್ರಿ?
ನಿನಗೆ ನಾಳೆ ಕೊಡ್ತೀನಿ ಇಲ್ಲ, ಅರ್ಧ ಕೆಜಿ ತಗೊಂಡ್ರೆ ಇನ್ನೂ ಮೂವತ್ತೈದು ಕೊಟ್ಟ. ನೂರ ಕೊಟ್ರಲ್ಲ. ಹಸೆಕಾಯಿ ತಗೊಂಡೆ, ಮುಳಗಾಯಿ ತಗೊಂಡೆ, ಏನಿಲ್ಲ ಅಂತ ಹೇಳಕ್ಕೆ ಮುಳಗಾಯಿ ಹಸೆಕಾಯಿ ಮುಳಗಾಯಿ ತಗೊಂಡಿನಿ, ರೊಕ್ಕ ಉಳಿಲಿಲ್ಲ ಅಂತ ತಿನ್ನಿಸ್ ತಗೊಂಡ್ ಹೋದ.
ಅದೇ ಮಾಡಿ ನೀವು ಹೋಗ್ಲಿ.
ಅಯ್ಯಪ್ಪ, ಇಲ್ಲ
ಬರ್ತೈತು.
ಹೆಸರು ನಾರಾಯಣ ಇಲ್ಲ.
ಎರಡ್ನೂರು ಕೊಡ್ತಾನ ನೋಡಿ ಈಗ.
ಮುಳಗಾಯಿ ಕೊಡ್ಲಿಪ್ಪ, ಹದಿನೈದು ರೂಪಾಯಿ ಐತೆ.
ಬ್ಯಾಡ್ರಿ, ಕೈ ಮುರಿದೈತೆ ನಮ್ದು. ಒಂದಕ್ಕೆ
ನೋಡ್ತಮ್ಮ, ನೀನು ಕೊಡ್ರಿ, ನನ್ ಚಿಲ್ಲರ್ ಹಂಗಾಗಿ ಅವ್ಗ ಅವ್ರಿಗೆ ಕೊಡ್ಬೇಕು.
ನೀನು ತಗೋಬೇ ವಾಪಸ್ ಅವ್ರಿಗೆ ಇಪ್ಪತ್ತು
ಸರಿ ಆತಾ? ಏನ್ ಹಾಕಿ ಕೊಡ್ತಂತ
ಯಾಕತ್ತಿ
ಇಪ್ಪತ್ತು ರೂಪಾಯಿ ಪಾಪ ಹೌದಪ್ಪ.
ವಾಪಸ್ ಚೇಂಜ್ ಮಾಡ್ಸ್ಕೊಂಬಂದು ನಿಂಗೆ ಚೇಂಜ್ ಕೊಟ್ಟು ಹೋಗ್ತೀನಿ.
ಅಯ್ಯಪ್ಪ, ಯಾರು ಬಿಡಂತಾರ.
ಎಲ್ಲ ಕಡೆ ನಲ್ವತ್ತೈದು ಕಡಿಮೆ ಮಾಡ್ರು.
ಬರ್ತೈತು. ಏ ಮಳೆಗಾಲ ಅಂತ ತುಟ್ಟ ಐತಿ. ಹ್ಞೂ ಇಪ್ಪತ್ತು ಕೆಜಿ ಬೇಕ್ರಿ ಒಮ್ಮೆ. ಕಡಿಮೆ ಮಾಡು, ಮೂವತ್ತು ಮಾಡು. ಮೂವತ್ತು
No way.
ಇದು ಕೊಡು, ಬುಟ್ಟಿ ಕೊಡು. ಕುಂಬಳಕಾಯಿ ಆಗ್ಯಾವ. ಏ ಅದನ್ನ ಹಾಕ. ಏ ಸೌತೆಕಾಯಿ ಹೆಂಗು?
ಅರ್ಧ ಕಿಲೋ ಇಪ್ಪತ್ತು, ಅರ್ಧ ಕಿಲೋ ಇಪ್ಪತ್ತು.
ಅರ್ಧ ಕಿಲೋ ಇಪ್ಪತ್ತಾ? ಹ್ಞೂ ಹಾಕಪ್ಪ ಕಿಲೋ, ಅರ್ಧ ಕಿಲೋ ಹಾಕು.
ಎಷ್ಟು?
ಸಣ್ಣ ಹಾಕು. ಯಾವ್ದು ನೀ ಯಾರ ಸಣ್ಣ ಚಲೋ ಆಡ್ತಿ ಬಿಡಪ್ಪ ನೀ. ತೊಯ್ದನ್ ಇಲ್ಲೊಂದು ಬುಟ್ಟಿ ಕೊಡು ಹೋಲಿ.
ಹಾಗೋಣ ಇಲ್ಲೇ.
ಕೊಡು ಒಂದು ಅರ್ಧ ಕೆ ಜಿ. ಇವತ್ತು ಅರ್ಧ ದಿನ ಯಾವಾಗ ಇರ್ತೀವಿ? ಹಾಕಿ ನೋಡೋಣ, ಇದು ಎಷ್ಟು ಬರ್ತೈತಿ? ಬರ್ತೈತಿ ಹಾಕಿ ಹೋಲಿ.
लेकिन एक सेकंड।
ಹ್ಞೂ ಹ್ಞೂ ಆ ಕಡೆ ಹೋಗೋ ಮುಂದೆ ಇಸ್ಕೊಂಡು ಹೋಗೋಣ.
आधा किलो को
ರೂಪಾಯಿ ಮೂರ್ ನಾಲ್ಕು ತಕ್ಕೋಣ, ನಾಲ್ಕು ಹತ್ತು ರೂಪಾಯಿ ಮೂರ್ ನಾಲ್ಕು ತಕ್ಕೋರಿ, ನಾಲ್ಕು ಐದು ತಗೋರಿ, ಐದು.
ಆಫರ್ ಕೊಡುವಂದ್ರೆ ಹೆಂಗೆ ಐದು ತೊಗೊಂಡ್ರೆ ಒಂದು ಫ್ರೀ ಕೊಡಂಗಿಲ್ಲ ನೀ?
ಇಲ್ಲ, ಚಾನ್ಸೇ ಇಲ್ಲ.
ಹ್ಞೂ ಸಣ್ಣ ಇರ್ತಾವಲ್ಲ ಸಣ್ಣ ಕಿಲೋ ನೋಡಲ್ಲಿ, ಕಿಲೋ ತಳಗಿಟ್ಟು ಇಂಥ
ಐತಿ ಐತಿ ಅಣ್ಣ, ಯಾಕೆ ಗಡಬಡೆ ಮಾಡತ್ತಿದ್ರಿ? ಐತಿ.
ಕಿಲೋ ಕೊಡು ಹೋಗ್ಲಿ ಹೋಗಿ ಐದು
ಒಂದ್ ಎರಡು ಮೂರು ನಾಲ್ಕು ಐದು ಆರು ಹದಿನಾರು ಹಣ್ಣು ಐತಿ. ನಲ್ವತ್ತೈದು ಆಯ್ತು. ಇದು ನಲ್ವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕೊಡೋಣ.
ಮೂವತ್ತು ರೂಪಾಯಿ ಕೊಡ.
ಹದಿನಾರು ಹಣ್ಣು ಐತಿ ಅಣ್ಣ, ಹಂಗ ಹೆಚ್ಚಿಗೆ ಹೇಳಂಗಿಲ್ಲ ನಾವು.
ಹತ್ತು ರೂಪಾಯಿ ಕೊಟ್ಟು.
ಸರಿ ಆತು.
ಏ ನೀ ಹಿಂಗಂದ್ರೆ ನೋಡ, ನಿನ್ನ ಅನ್ನ ಆಯ್ತು, ಭಾಳ ಸಂತಿ ಮಾಡೋದಿಲ್ಲ.
ಇಪ್ಪತ್ತೈದು ಮೂವತ್ತು ಮೂವತ್ತೈದು
ಬರೀ ಇಂಥದೆಯಾ.
ಮಾಡಾಕ ಬರಂಗಿಲ್ಲ, ಎಲ್ಲ ದುಬಾರಿ ಐತಿ ಅಣ್ಣ.
ಏ ನಾಲ್ಕು ಐದು ಕೊಡು, ಐದು ಕೊಡು, ಐದು ಕೊಡು.
ಬೇಡ.
ಹಣ್ಣು ಬೇಡ, ನಂಗೆ ಐದು ರೂಪಾಯಿ ತಿನ್ ಕೊಡು. ಹತ್ತಿ ಬಳ ಬಾಬಾ
ಒಂದೂರಿ ಆತೀಗ ಮತ್ತೀಗ ಉಲ್ಟಾ ಐದ್ ರೂಪಾಯಿ ಹೊತ್ತು ನಂದ ಇದ್ರಾಗ.
ನೀ ನನಗೆ ಟಪ್ನಿ ಹಾಕತ್ತಿಲ್ಲ,
ಇಲ್ಲ, ಒಂದೂರಿ ಹೊತ್ತ ಮತ್ತ ನಲ್ವತ್ತೈದು ಆಗ್ತೈತಿ.
ನೀ ತಿನ್ನಾಕರ ಕೊಡು ಒಂದು ಹೋಗ್ಲಿ.
ಬೇಡ ಬೇಡ ಅಣ್ಣ, ಬಾಳ ಇದಾತಿಗೆ ಪ್ರೀತಿ ಹೆಚ್ಚಿಗೆ ಆತ್ ಮತ್ತೀಗ.
ಏನು ಬ್ಯಾಡವಾ.
ನನ್ನ ಮೇಲೆ ಆಣೆ ಇಟ್ಟು.
ಹೆಂಗ್ರಿ?
ಮೆಣಸಿನಾಗಿ ರೀ
ಮೆಣಸಿನಕಾಯಿ ಹೆಂಗ್ರಿ ಅದು?
ಹತ್ತು ರೂಪಾಯಿ ಒಂದು ತಗೋರಿ.
ಒಂದು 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 ಗಡ್ಡೆ ಅದು.
ಹಾ ರೀ. ಇದು ಒಂದ್ ಇದು ರೀ, ಇವು ಹತ್ತು ರೂಪಾಯಿ ಒಂದ್ ಗುಂಪು.
ನಮ್ಮ ಹಿತ್ಲ ಬಿಲ್ಲಿ ಇಲ್ಲ ಬಿಡ್ರಿ. ಅಲ್ಲ, ಒಂದು ಕಾಲ್ಪೋ ಅಂದ್ರೆ ಎಷ್ಟು ಲೆಕ್ಕ ಅದು? ಒಂದು ಕೆ ಜಿ
ಯಾವ ಇವು ಇವೆಲ್ಲ?
ಮತ್ತು ಆರು ಪಾವು ಅಂದ್ರೆ ಎರಡು. ಹಾಂ, ಕೊಡ್ರಿ.
ಆರು ರೂಪಾಯಿ ಎಷ್ಟು ಅಂದ?
ಆರು ಪಾವ್ಗೆ ಎಷ್ಟು ರೂಪಾಯಿ? ಎರಡು ಹಾಕಿದ್ರೆ ಇಪ್ಪತ್ತ.
ಹಂಗೆ ಕಾಲ್ಪಕ್ಕೆ ಹೆಂಗೆ ರೀ? ಕಾ ಅಲ್ಲ, ನಿಮ್ದು ಕಾಲ್ಪೋನ ಆರ್ಪೋ ಅದ?
ಆರು ಪಾವು ಅಂದ್ರೆ ಕಾಲು ಪಾವ್ಕ್ಕಿಂತ ಡಬಲ್ ಇದು. ಹಾಕಿದ್ರೆ ಇನ್ನ ಸಾಕು, ಹಾಕ ಹಾಕ ಎಕ್ಸ್ಟ್ರಾ ಹಾಕ. ಮೆಣಸಿನ್ಕಾಯಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಯಾವ ಅದವ?
ಮುಂದಿಡಿ ಮುಂದಿಡಿ ನೀವು ಹೋಗು.
ಜನ ಮಾ ಭಿ ಆಯಸ್ ಕಾಯ್ ಕೋ.
ಭೀಮ್ಯಾ ಬಾಲೇಲಿ.
ಮಾಡಾಕುಂತೀರಿ.
ಸೌತೆಕಾಯಿ ಸೌತೆಕಾಯಿ ಹೆಂಗಣ್ಣ?
ಅರ್ಧ ಕಿಲೋ ಮೂವತ್ತಣ್ಣ.
ಮೂವತ್ತು ಆಗಲೇ ಪಾವು ಕಿಲೋಗೆ ಹತ್ತು ರೂಪಾಯಿ ಹೇಳಿದ್ರಪ್ಪ ಅಲ್ಲಿ.
ಏನ್ ವಿಡಿಯೋ ಮಾಡತ್ತಾರಪ್ಪ?
ಮಂಜಣ್ಣ ಸಂತಿ ಬಂದಾನ ಇವತ್ತ. ಫುಲ್ ಸಂತಿ ಜೋರೈತಿ.
ಏನ್ ಹೆಂಗ ಐತಪ್ಪ ಕಾಯಿಪಲ್ಲೆ ಅದು?
ಕಾಯಿಪಲ್ಲೆ ರೇಟ್ ಫುಲ್ ಕಡಿಮೆ ಐತಿ ನಾವು, ಮಳೆಯಾಗಿ ಜಾಸ್ತಿ ಆಗ್ಬಿಟ್ಟೈತಿ.
ಯಾವ್ದು ಯಾವ್ದು ಕಡಿಮೆ ಐತಿ?
ಉಳ್ಳಾಗಡ್ಡಿ ಆಲೂಗಡ್ಡಿ ಜಾಸ್ತಿ ಐತಿ ರೇಟ್, ಉಳ್ಕಿದ್ದೆಲ್ಲ ಕಮ್ಮಿ ಐತಿ.
ಟಮಾಟೆ
ಟಮಾಟಿ ರೇಟ್ ಕೇಳಿಲ್ಲ, ಮುಂದೆ ಕೇಳ್ಬೇಕು ಈಗ ಹೋಗಲ್ಲಿ. ಗೋಧೆಣ್ಣೆ ಏನು
ಅಣ್ಣ ದ್ರಾಕ್ಷಿ ರೀ ಹತ್ತು ರೂಪಾಯಿ ಒಂದಣ್ಣ ದ್ರಾಕ್ಷಿ.
ಎಷ್ಟಣ್ಣ? ಬರೀ ದ್ರಾಕ್ಷಿ ಅಷ್ಟೇ, ಮತ್ತು ಬೇರೆ ಏನು ಮಿಕ್ಸ್ ಇಲ್ಲ ಅದ್ರೊಳಗೆ?
ಹಾಂ ದ್ರಾಕ್ಷಿ ಅಷ್ಟಣ್ಣ, ಮಿಕ್ಸ್ ಒಂದೇ ಅಣ್ಣ ದ್ರಾಕ್ಷಿ.
ಮಿಕ್ಸ್ ಫ್ರೂಟ್ ಇಲ್ಲ?
ಇಲ್ಲ ಅಣ್ಣ, ದ್ರಾಕ್ಷಿ ಒಂದು.
ಇಲ್ಲ ಅದಾವ ಬಿಡವು. ಸುಮಾರು ಖಾರ ಹೆಂಗಣ್ಣ ಅವು ಪಾಕಿಲೋ ಹೆಂಗೆ?
ವಡಿಗೆ ಇಪ್ಪತ್ತು ರೂಪಾಯಿ ರೀ, ಮಂಡಕ್ಕಿ ಪೌಗ್ಲು ಟೋಸ್ಟ್ ಮೂವತ್ತು ರೂಪಾಯಿ ರೀ.
ಹ್ಞೂ
ಇವ್ರು ಬೆಳ್ಳುಳ್ಳಿ ಅವ್ರು ತಗೋರಿ ಮೊದಲ.
ಎಷ್ಟು?
ಮೂವತ್ತು ಅರವತ್ತು.
ಮೂವತ್ತು. ಅರ್ಧ ಕೆ ಜಿ ಅರವತ್ತು.
ಯಾವ್ರಿ?
ಈ ರೇಟ್ ಈಗ ಕಡಿಮೆ ಆಗೈತೆ ಜಾಸ್ತಿ ಆಗೈತೆ?
ರೇಟ್ ಜಾಸ್ತಿನೇ ಐತಿ.
ಯಾಕ್ರಿ ಈಗ ಯಾಕೆ ಜಾಸ್ತಿ ಆಗೈತಿ? ಈಗ ಮ ಮೊದ್ಲಿಕ್ಕಿಂತ ರೇಟ್ ಯಾಕೆ ಜಾಸ್ತಿ ಆಗೈತೆ?
ಮೈಲ್ तेरी हकीकत क्या है बोल रहे, मैं दस हजार सिखाया था लहसुन में बारह हजार हजार बोल रहा है।
ಸ್ವಾಮಿಗಳೇ
ನಿಮ್ಮನ್ನ ಹಿಡಿದೀಗ ನೀನು.
ಸ್ವಾಮಿಗಳೇ ಆರಾಮದಿರಿ? ಸಂತೆ ಬಂದಿರನ?
ಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ಕಲಘಟಗಿ ದಮ್ ಗುಡಿ ಸುಮ್ಮರಿ ಖಾರ ಘಾಟೆ. ಯಾವ್ರಣ್ಣ?
ಲೈಟಿಗೆ ಇದೆ A P M C
ಕಲಘಟಗಿ ಇಲ್ಲೇ ಎಲ್ಲ ಅಂಗಡಿಯಲ್ಲಿ ಐತಿ ನಿಮ್ದು?
ಇದೆ ರೀ, ಇದೆ ರೀ.
ಇದು ಮಂಗಳವಾರಕ್ಕೊಮ್ಮೆ ಹಚ್ತೀರಿ ನೀವು?
ಮಂಗಳ ಕಮ್ಮಿ ರೀ.
ವಾರ ವಾರದಾಗಿಲ್ಲ, ಮಂಗಳವಾರಕ್ಕೊಮ್ಮೆ ಹಚ್ಚಿರಿ ನಡಿತೈತಿ ನಿಮ್ದು?
ಇಲ್ಲ ಇಲ್ಲ ನಡಿತೈತ್ರಿ, ಆದ್ರೆ ಏನು ಮಾಡ್ಬೇಕು ರೀ, ಬಡವರು ಬಾಳೆ ಹಿಂಗಾಗಿ ಬಂದರಿ ಎಲ್ಲ ಚೊಕ್ಕ ಬಂದ ಹಿಂಗಾಗಿ ಮತ್ತೆ ಈಗ ತಳ ಊರಿದ್ರಿ.
ಹ್ಞೂ ಈಗ ಮಳೆ ಬಂದ್ರೆ ಪೂರಾ ಬಂದ. ಏನಪ್ಪಲ್ಲ ಹೆಂಗೆ
ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ
ಕೆ ಜಿನ ಪೀಸ್?
ಇದು ಒಂದು ಪೀಸಿಗೆ ನಾನು ನಲ್ವತ್ತು.
ತೊಗೊಂತೀನಪ್ಪ ಭಾರಿ ಮಜಾ.
ಕಾಯಂ ಅಲ್ಲೇ ಮಾಡೋದು ನಾವು ಮಾರ್ಕೆಟ್.
ನೀವು ಮಾರ್ಕೆಟ್ ಮಾಡವಲ್ಲ ಮಗ ಇವ.
ಹಾಂ ತುಂಬಿಸಿ ನೋಡ್ರಿ ಇಲ್ಲಿ ಒಂದು ಮುನ್ನೂರು ರೂಪಾಯಿ ಕೊಟ್ಟ
ಖಾಲಿ ಚೀಲ ಆಡ್ಕೊಂಡು ಅಡ್ಡಾಡ್ತಾನ.
ಮುಗೀತು ನಂದು.
ಚೀಲಾನ.
ನಲ್ವತ್ತು ರೂಪಾಯಿ
ನಲ್ವತ್ತು ರೂಪಾಯಿ ರೀ.
ಇವ್ರು ಎಷ್ಟು ರೂಪಾಯಿ ಐತ್ರಿ?
ಬರೀ ಎಂಬತ್ತು ರೂಪಾಯಿ ಚೀಲ ತುಂಬಿಸ್ಬೇಕು.
अबे साले, तभी मेरा मत माफ करना, गुस्से में इधर उधर निकल जाता हूँ।
ಹೌದ್ಲೆ ನೋಡ್ತಾನೆ ನಡ್ಲಿ, ನೀ ಎಂಬತ್ತು ರೂಪಾಯ್ದ ಚೀಲ ತುಂಬಿಸ್ತಾನಂತೀವ, ಹೆಂಗೆ ತುಂಬಿಸ್ತಾನ ನಾನು ನೋಡ್ತೇನೆ.
ದನ ಪ್ಯಾಟಿ ಹೊಂಟಾನ ಈಗ.
ಎಂಬತ್ತು ರೂಪಾಯಿ ಕೊಟ್ಟು ಮತ್ತೆ ಇದು ಇಡೀ ತೆಂಗಿನಕಾಯಿ ತುಂಬಿಸಿದ್ರು ತುಂಬಿಸಿದ ಮಗ ಹೇಳಾಕ್ ಬರೋ ಮಗ ಅಲ್ಲಿ ಇವ. ಭಾಳ ಗಿರಿಗಿರಿ ಮಾಡ್ತಾನೆ ನೋಡ್ರಿ ಅವ್ನು, ಕಡಿಮೆ ಒಟ್ಟ ಕೊಡಬಾರ್ರಿ ಅವಂಗ.
ಇಪ್ಪತ್ತು ರೂಪಾಯಿ ಕೊಟ್ಟೇನ್ರಿ ಟೊಮೆಟೊ ಬೇಡ್ರಿ ಬೇಡ್ರಿ. ಅರ್ಧ ಪಾವ್ ಖಾಲಿ ಹಚ್ಚ
ಭಾಳ ಜಿಪುಣ್ ಜಿಪುಣ್ ಭಾಳ ಅದನ್ರಿ ಅವ.
ಇಲ್ಲದ ತಡ್ರಿ, ಹಾಕಿ ಆರಸ್ರಿ ಹಾಕ್ತೇನೆ.
ಏ ದೊಡ್ಡ ಬ್ಯಾಡ ಬೇ, ಬೈತಾರ ಮನ್ಯಾಗ, ಸಣ್ಣ ಕೊಡು. ಒಂದ್ ಕಿಲೋಗೆ ಹೆಂಗ್ ಬೇ?
ಮೂವತ್ತು ರೂಪಾಯಿ ಕೊಡು. ಬೇಕ್ರಿ ಒಂದು ಕೆ ಜಿ.
ಕಡಿಮೆನೇ ಮಾಡಂಗಿಲ್ಲ ಅಂತೀರಿ, ಒಂದ್ ಕೆಜಿ ತಗೊಂಡ್ರಿ.
ಏನ ಹೋಗಿ ಈಗ ಎಲ್ಲಾ ಕಡೆ ಹದಿನೈದು ಇಪ್ಪತ್ತು ಹಚ್ಚ
ಹಾಂ, ಎಲ್ಲ ಕಡೆ ಜಾಸ್ತಿ ಐತ್ರಿ ಇವ, ಹಂಗೆ ಬಿಡ್ರಿ ಇವ.
ಅಲ್ರಿ, ನಾವು ಹತ್ತು ರೂಪಾಯಿ ಪಾವ್ ಕೆ ಜಿ ಹಚ್ಚೇವಿ.
ಹಾಂ, ಅದಂತ
ಒಂದ್ ಕಿಲೋ ಕೊಡ್ಬೇ.
ಸುಮ್ಮನೆ ಎಲ್ಲ ಒಟ್ಟು ಹತ್ತು ರೂಪಾಯಿದಾಗ ಬೇಕು ನೋಡ್ರಿ ಅವಂಗ.
ನಾವ ಹಾಕ್ಸ್ಬೇಕು ಬೇ, ಇಲ್ಲ ಬೈತಾರ ಮನ್ಯಾಗ.
ನಾನು ಕೊಡ್ತೇನೆ.
ಇವಂಗ ಒಟ್ಟು ಎಲ್ಲ ಹತ್ತು ರೂಪಾಯಿದಾಗ ಬೇಕು ನೋಡ್ಬೇ ಅವಂಗ
ನೀನ್ ತುಂಬಿಸ್ಕೋತೇನಪ್ಪ ತಮ್ಮ?
ಚೀಲ.
ನೋಡಿ ಮನ್ಯಾಗ ಬೇಗ ಮಾಡಿ ಮತ್ತೆ.
ಯಪ್ಪ, ನಾವು ಹೊಲ್ದಾರಲ್ ಹಿಡಿಯಪ್ಪ.
ರೈತರು ತೋಲೆ ಅವ್ರೆ ತಂದು ಇಲ್ಲಿ ಮಾರಾತಾರ.
ಮತ್ತೆ ತುಂಬಿಸಿ ಮಾರ್ತೀರಿ ಏನ್ ಮನ್ಯಾನು?
ಹೊಲ್ದಾನ ಯಪ್ಪ.
ಹೊಲ್ದಾನು. ಹಿಂಗಾಗಿ ನಾವು ನಾವು ತುಂಬಿಸಿ ಮಾರೋ ಕಡೆ ತೊಗೊಂಗಿಲ್ಲ ಬೇ, ಹೊಲ್ದಾರ ಕಡೆನೇ ತೊಗೊಳೋದು.
ಯಾವ್ರು ಬೇ ಅಮ್ಮ? ಯಾವ್ರಿ?
ನಾವು ರೈತರ ಕಡೆನೇ ತೊಗೊಳೋದು.
ಕಲ್ಗಡಿಗಾರ ನಾವು.
ಕಲ್ಗಡ್ಡಿ ನಿಮ್ದು. ರೈತರ ಕಡೆ ತೊಗೊಂತಾನ ನೋಡ್ರಿ ಅವ.
ಹೌದ್ರಿ.
ಪಕ್ಕ ರೈತ ಇವ.
ಜನ ಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
ಸಣ್ಣ ಅದಾವಲ್ಲವ, ಸಣ್ಣ ಭಾಳ ಇಲ್ಲ ಇದು.
ಹ್ಞೂ, ಚಂದ ಇರ್ಲಿ, ಕೊಡ್ತಾನ ಅನ್ನ ಚಲೋ.
ಚಲೋ ಕೊಡ್ತಾಂತು.
ಇಪ್ಪತ್ತು ರೂಪಾಯಿಗೆ ಇನ್ನೊಂದು ಕೊಡ ಮತ್ತ.
ಇವ್ ಕರ್ನು ಎಂಬತ್ತು ರೂಪಾಯಿ ಚೀಲ ತುಂಬ್ಸಾತನಪ್ಪ ಇವ.
ಕೊತ್ತಂಬರಿ ಬೇಡ ಅದು.
ಕೊತ್ತಂಬರಿ ತೋಲೆ.
ಹತ್ತು ರೂಪಾಯಿ ಎರಡು ಅಣ್ಣ, ಇನ್ನು ಮೂವತ್ತು ರೂಪಾಯಿ ತುಂಬಿಸ್ಬೇಕು ಚೀಲ ಅಷ್ಟೇ.
ಹ್ಞೂ, ಬರೋಬ್ಬರಿ ಮಳೆ ಒಳಗೂ ವ್ಯಾಪಾರ ಜೋರ್ ಐತಿ ಅಜ್ಜಾರ್ದು.
ಹಾ, ಬರ್ಲಿ ರೀ ಪಾ ಮಳಿ.
ಮಳೆ ಬರ್ಬೇಕ್ರಿ, ಮಳೆ ಇದ್ರ ರೈತರ. ಏ ರೈತರ ಹತ್ರ ಕಡಿಮೆ ಕೇಳಬಾರ್ದು ನೀ ರೇಟ್ ನೀನು.
ಬರ್ತಾ ತೊಗೋಣ, ಒಂದು ಕಿಲೋ ಕೊಟ್ಬಿಡೋಣ, ಒಂದು ಕಿಲೋ.
ಏ ಬರ್ತದ ಅಲ್ಲಿ ನೀ ರೈತರ ರೈತರಿಗೆ ಹೆಲ್ಪ್ ಮಾಡೋದು ಹಿಂಗಲ್ಲ, ಏನ
ಹಿಂಗಲ್ಲೋ.
ಅಣ್ಣ, ಮೂಸ್ವಾರ ಬಂದಿರಕ್ಕಿಂತ ಐದು ರೂಪಾಯಿ ಸಸ್ತಾ ಹಚ್ಚೇನಿ ನಾನು.
ರೇಟ್ ಕೇಳ್ಬೇಕು. ಹಾಂ ಹಾಂ
ಕಿಲೋಗೆ ನೀನು ಮೂವತ್ತು ರೂಪಾಯಿ ಕೊಟ್ಟು.
ಮತ್ತೆ ಹೆಂಗೆ ಹೆಂಗೆ ಕೊಡ್ತೀಯಣ್ಣ ಕಿಲೋಗೆ?
ಹಾಂ
ಕಿಲೋಗೆ ಎಂಬತ್ತು ರೂಪಾಯಿ, ಅರ್ಧ ಕಿಲೋ ಮೂವತ್ತೈದು.
ಅರ್ಧ ತೊಗೋಣ, ಅರ್ಧ ಕಿಲೋ ಕೊಡ, ಬರ್ತಾ ತೊಗೋಣ ಕೊಡ.
ಹೇಳಣ್ಣ, ಒಂದ್
ಏ ನಲ್ವತ್ತು ರೂಪಾಯಿ ಕೂಡ ಹಾಕ್ಬಾರ್ದು. ರೈತರ ಕಡೆ ಒಂದು ಒಮ್ಮೆ ಪರ್ಚೇಸ್ ಮಾಡಿನಂತ ರೈತನ ಮಗ ಅವ. ರೈತರ ಕಡೆನ ಹೋದಪ್ಪ ನಮ್ಮ ಹುಲಿ. ರೈತನ ಮಗ ರೈತರ ಹತ್ರನ ಪರ್ಚೇಸ್ ಮಾಡತ್ತಾನ. ನೋಡ್ರಿ ಒಂದು ಲೈಕ್.
ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ಜೋಳ ಹೆಂಗ್ ಬೇಮ? ಹೊಲ್ದಾಗ ಬೆಳೆದು ಏನ ಇಲ್ಲಿವ? ಎರಡು ನೂರ ಎರಡು ನೂರು.
ಸೇಮ್ ಅಣ್ಣ, ಜೋಳ ಬೇರೆ ಬೇರೆ ಇವು.
ಯಾವ್ದು ಬಿಜಾಪುರ ಜೋಳ ಯಾವ್ದು?
ಸೋನಾ ಜೋಳ.
ಸೋನಾ ಎಲ್ಲ ಎಲ್ಲ ಸೋನಾ ಜೋಳ ಅಣ್ಣ, ಬೇರೆ ಬೇರೆ ಅದಾವ. ನೀವು ತುಂಬಿಸ್ ಮಾಡ್ತೀರಾ ನಿಮ್ಮ ಸ್ವಂತ ರೈತರ ಕಡೆ ತಗೊಂಡು ನಿಮ್ಮ ಮಾಡ್ತೀರಾ?
ಮಲ್ಲೇಶಿ ಈಗ ಜೋಳ ಹಾಕ್ಸುಂ ಬಾ, ಬಾರೋ ಬಾರೋ ಇಲ್ಲಿ ಅಂಗಡಿಯಾಗ ಬಾ, ಜವಳಿ ಹಾಕ್ಸುನತ್ತೆ. ಇರೋಣ, ಹಾಕ್ಸುನ ಬೇಡ ಒಂದು ಜೋಳಿ ಇಲ್ಲಿ. ಟಿವ್ಯಾಗ ಟಿವ್ಯಾಗ ಬರ್ತೈತಿ ಅದು. ಹ್ಞೂ
ಬ್ಯಾಡ ಇಟ್ಟಿಲ್ಲ, ಮೂರು ಮೂರು ಇಡ್ಬೇಕು.
ಯಪ್ಪ, ಏಟ್ ಇದ್ಯಾಕೆ ಯಾಕೆ ಬಿಡಾಕತ್ತಿ ಅಪ್ಪ? ಪೇಟ್ಯಾಗ್ರ ಹಚ್ಕೋಬೇಕು ಇಲ್ಲ.
ಪ್ಯಾಟೆ ಹೋಗಿ ಬಂದೆ ತೋರಿ ನಾವು ಈಗ ಹಂಗೆ ಮಸ್ಕಿರಿ.
ಅಲ್ಲಿ ಬೇ ಮೂರ್ ಮೂರು ಇಡ್ಬೇಕು ಇಡ್ಬೆ.
ಇವ ಒಟ್ಟು ಹತ್ತು
ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅದಾವು, ಮೂವತ್ತು ರೂಪಾಯಿ ಅರ್ಧ ಕಿಲೋ ಅದಾವು.
ಅವ್ ಎಷ್ಟಾರ ಇರ್ಲಿ, ಮೂರ್ ಮೂರು ಇಡ್ಬೇಕು.
ನಾ ಹತ್ತು ರೂಪಾಯಿ ಹಚ್ಚೇನ ಅವನು.
ಅಲ್ಲ, ಹತ್ತು ರೂಪಾಯಿಗೂ ಸಣ್ಣತನ ಮಾಡ್ತಿಲ್ಲ ದೋಸ್ತ.
ಹೌದು, ಮತ್ತೆ ಹಂಗಿರ್ತಾವು.
ಹಾಂ, ಮನೆ ಜವಾಬ್ದಾರಿ ಇಷ್ಟು ಜಲ್ದಿ ಬಂತು ನಿನಗೆ.
ಇಲ್ಲ ಇಲ್ಲ, ನಮ್ದೇ ಅದು.
ಇಪ್ಪತ್ತರ ನೋಟ್ ಹಿಂಗೆ ಮಾಡ್ರಿ, ಅಲ್ಲಿ ಬರ್ತೀನಿ.
ಇಪ್ಪತ್ತು ಐದ್ನೂರು ಕೊಡ್ತೀವಿ, ಅದೇನಿಲ್ಲ, ನಾ ಹೇಳ್ದಷ್ಟು ಮಾಡಿ ನಾಲ್ಕು ನಾಲ್ಕು ಇಡ.
ಅಲ್ಲೋ ಏನದು ತಮ್ಮ?
ಇಲ್ಲ ಇಲ್ಲ, ಮೂವತ್ತು ರೂಪಾಯಿ ಇರ್ಲಿ ಸಾಕು.
ಅಲ್ಲೋ ಏನದು?
Soya sauce.
Soya sauce.
ಹೌದು.
ಸೋಯಾ
ये सब क्या देखना पड़ रहा है?
ಸಾಸ್ಗೆ ಸೋಯಾ ಚಂಕ್ಸ್ಗೆ ವ್ಯತ್ಯಾಸ ಇರ್ತೈತೆ ತಮ್ಮ. ಅದೇ ಅದೇ ಯಾವ್ದಾದ್ರು ನಡೆಯುತ್ತೆ ಮಗ.
ಬಂದ್ರು ನವ್ರ ಇದ್ರಾಗ ಈಗ ಇಲ್ಲಿ.
ತಡಿ ಬೇಮ್ಮ, ನಿನ್ನ ಹಿಡಿತೀನಿ ತಡಿ, ಮಾತಾಡೊಂದು ಎರಡು.
ಯಾವುದು?
ವ್ಯಾಪಾರ ಏನಿಲ್ಲ ಯಾಕೆ ಬೇ? ಮಳಿ ಸಂಬಂಧ ಇಲ್ಲ ಏನು ಹಂಗೆ ಇಲ್ಲ?
ಹೆಂಗ್ ಕೊಟ್ಟಿರಿ ತೆಂಗಿನಕಾಯಿ?
ಹಾಂ,
ತೆಂಗಿನಕಾಯಿ ಹೆಂಗ್ ಕೊಟ್ಟಿರಿ?
ಇದು ಮೂವತ್ತು ರೂಪಾಯಿ ಕೇಳ.
ಕಮ್ಮಿ ಮಾಡ್ಕೊಡ್ರಿ.
ಕಾಯಿ ನೋಡು, ಚಲೋ ಐತೆ ಕಾಯಿ. ಮೂವತ್ತು ರೂಪಾಯಿ ಕೇಳ, ಹದಿನೈದು ರೂಪಾಯಿ ಒಂದ ಕಡಿಮೆ ಅದ ಭಾಳ ಆತ. ಹದಿನೈದು ರೂಪಾಯಿ ಒಂದ್ ಕಾಯಿ ತಗೋ.
ಹೌದು ತೋರಿ, ರೇಟ ಮತ್ತೆ ಅಷ್ಟೈತಿ.
ಚೇಂಜ್ ಐತ್ರಿ? ಎರಡ್ನೂರು ರೂಪಾಯಿ.